ಹೇ ಎಲ್ಲರಿಗೂ hi, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಸೊ ನಾನು ಹೊಸ ವೀಡಿಯೋನ ಇವತ್ತು ಶೂಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಏನಪ್ಪ ಇರುತ್ತೆ ನನ್ನ ಚಾನಲಲ್ಲಿ ಅಂತ ವಿಶೇಷತೆ ಏನಿರುತ್ತೆ, ಸೊ ನಾನು ಯಾಕೆ ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದೀನಿ, ಹೊಸ ಚಾನಲ್ನ ಯಾಕೆ ಓಪನ್ ಮಾಡ್ತಾ ಇದ್ದೀನಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇದೆಲ್ಲ ನಿಮಗೆ ಗೊತ್ತಾಗಬೇಕು. ಸೊ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಸೊ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಯಾಕಪ್ಪ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ನಾವಿರೋದು ವಿಲೇಜಲ್ಲಿ, ಸಿಟಿಯಿಂದ ನಾವು ವಿಲೇಜಿಗೆ ಬಂದ್ವಿ. ಸೊ ಆ ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ನೋಡಿ. ಸೊ ನಾವು ಯಾಕೆ ಬಂದ್ವಿ, ವಿಲೇಜ್ಗೆ ಯಾಕೆ ಬಂದ್ವಿ, ಅಲ್ಲಿ ಸಿಟಿಯಲ್ಲಿ ಏನು ಪ್ರಾಬ್ಲಮ್ ಆಯಿತು ಅನ್ನೋದೆಲ್ಲ ಪ್ರತಿಯೊಂದು ಕೂಡ ನಾನು ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಅದನ್ನು ಇನ್ನೂ ನೋಡಿಲ್ಲ ಅಂತಂದರೆ ಹೋಗಿ ದಯವಿಟ್ಟು ನೋಡಿ. ಸೊ ಇಷ್ಟ ಆದರೆ ಅದಕ್ಕೂ ಒಂದು ಲೈಕ್ ಮಾಡಿ. ಸೊ ಬನ್ನಿ, ಇವಾಗ ನಾನು ಯಾಕಪ್ಪ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಹೇಳ್ತೀನಿ. ಸೊ ನಂದೊಂದು ಹಳೆ ಯೂಟ್ಯೂಬ್ ಚಾನಲ್ ಇತ್ತು, ಇವಾಗೂ ಇದೆ. ಬಟ್ ನಾನು ಇವಾಗ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಫ್ರೆಶ್ ಆಗಿ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ. ಸೊ ಇನ್ನಷ್ಟು ಜನಕ್ಕೆ ರೀಚ್ ಆಗೋಣ. ನಾನು ಇನ್ನು ಮುಂದಿನ ಲಾಗಲ್ಲಿ ಹೇಳ್ತೀನಿ ಯಾಕೆ ನಾನು ಹಳೆ ಯೂಟ್ಯೂಬ್ ಚಾನಲ್ನ ಬಿಟ್ಟು ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ ಅನ್ನೋದು, ಹಳೆ ಚಾನಲ್ ಏನು ಪ್ರಾಬ್ಲಮ್ಮು ಏನಾಯಿತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ಮುಂದಿನ ಲಾಗಲ್ಲಿ ಲಾಗ್ಸಲ್ಲಿ ಹೇಳ್ ಹೇಳ್ತೀನಿ. ಸೊ ಇವಾಗ ನಾನು ವಿಲೇಜ್ ಬಂದ್ವಲ್ಲ ನಾವು, ನನಗೆ ಮೊದಲಿಂದನೂ ತುಂಬಾ ಇಂಟ್ರೆಸ್ಟು ಈ ಎಡಿಟಿಂಗ್ ಮಾಡೋದು, ಅಲ್ಲಿ ಇಲ್ಲಿ ಪರಿಸರಗಳನ್ನೆಲ್ಲ ವೀಡಿಯೋಸ್ ವೀಡಿಯೋಸ್ನೆಲ್ಲ ಶೂಟ್ ಮಾಡಿ ಫೋಟೋಸ್ ಎಲ್ಲ ತೊಗೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದು, ಇದು ನನ್ನ ಮೊದಲಿಂದನೂ ಹ್ಯಾಬಿಟ್ ಆಗಿತ್ತು. ಸೊ ಆಗ ನಾನೇನು ಅಂದ್ಕೊಂಡೆ, ಯೂಟ್ಯೂಬಲ್ಲಿ ಈ ಥರ ಲಾಗ್ಸ್ ಮಾಡ್ತಿರೋದು ನೋಡಿಬಿಟ್ಟು, ಸೊ ಇದು ನನಗೆ ಸಿಮಿಲರ್ ಆಗಿದೆ, ನನಗೆ ಹತ್ರವಾಗಿದೆ, ನಾನು ಮಾಡ್ಬೋದು ಇದನ್ನು ಅಂತ ನನಗೆ ತುಂಬ ಇಂಟ್ರೆಸ್ಟ್ ಬಂತು. ಸೊ ಅದಕ್ಕೆ ನಾನು ಎರಡು ವರ್ಷದಿಂದನೇ ಎರಡು ವರ್ಷದಿಂದ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಸೊ ನನಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ. ಯೂಟ್ಯೂಬಲ್ಲಿ ಕಲ್ತ್ಕೊಳ್ಳೋದು ತುಂಬಾ ಇದೆ. ಯೂಟ್ಯೂಬ್ ಅಂದ್ಕೊಳ್ಳೋಷ್ಟು ಸುಲಭನೂ ಅಲ್ಲ, ಅನ್ ಅಷ್ಟೊಂದು ಕಷ್ಟನೂ ಅಲ್ಲ. ಸೊ ನಾವು ಕ್ಲಿಯರಾಗಿ ಕ್ಲೀನಾಗಿ ಅರ್ಥ ಮಾಡ್ಕೊಂಬಿಟ್ರೆ ನಮಗೆ ಎಲ್ಲ ಗೊತ್ತಾಗುತ್ತೆ. ಸೊ ಈಗ ನನಗೆ ಯೂಟ್ಯೂಬ್ ಒಂದೊಂದೇ ಒಂಚೂರು ಚೂರೇ ಅರ್ಥ ಆಗ್ತಾ ಇದೆ. ಹಾಂ, ಸೊ ಇದರಿಂದ ನಾನು ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಮನೇಲೇ ಇದ್ದು ನನಗೂ ಬೋರು. ಹಾಗೆ ನಾನು ನನ್ನಲ್ಲಿರುವಂತಹ ಕ್ರಿಯೇಟಿವಿಟಿ, ನನ್ನಲ್ಲಿರುವಂತಹ ಏನೋ ಒಂದು ಚಿಕ್ಕ ಪುಟ್ಟ ಟ್ಯಾಲೆಂಟ್ ಅಂತ ಅನ್ಬೋದು, ನನ್ನಲ್ಲಿರುವಂಥ ಸ್ಕಿಲ್ಸು, ಇದನ್ನೆಲ್ಲ ನಾಲ್ಕು ಜನಕ್ಕೆ ಶೇರ್ ಮಾಡ್ಕೊಳ್ಳೋಣ ಸೊ ಅನ್ನೋದಕ್ಕೋಸ್ಕರ ನಾನು ಈ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ನಮ್ಮ ಊರಲ್ಲಿ, ನಮ್ಮ ವಿಲೇಜಲ್ಲಿ ಯಾರೂ ಯೂಟ್ಯೂಬರ್ಸ್ ಇಲ್ಲ. ಸೊ ನಾನೇ ಮೊದಲನೇ ಯೂಟ್ಯೂಬರ್ ನಮ್ಮ ಊರಲ್ಲಿ. ಸೊ ನಮ್ಮ ವಿಲೇಜ್ ಹೇಗಿರುತ್ತೆ, ನನ್ನ ಲೈಫ್ ಸ್ಟೈಲ್ ಹೇಗಿದೆ, ನಮ್ಮ ಫ್ಯಾಮಿಲಿ ಹೇಗಿದೆ, ಸೊ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಈ ಲಾಗಲ್ಲಿ ನನ್ನ ಬಗ್ಗೆ ಹೇಳಬೇಕು ಅಂತಂದರೆ, ನನ್ನ ಹೆಸರು ಗಾಯತ್ರಿ, ಗಾಯತ್ರಿ ಹರ್ಷು. ನನ್ನ ಹಸ್ಬೆಂಡ್ ಹೆಸರು ಹರ್ಷಿತ್ ಅಂತ. ಸೊ ನಾನು ಮುದ್ದಾಗಿ ಹರ್ಷು ಅಂತ ಕರಿತೀನಿ, ಒಮ್ಮೊಮ್ಮೆ ಬೇಬಿ ಅಂತ ಕರಿತೀನಿ. ಅವ್ರು ನನ್ನ ಚಿನ್ನು ಅಂತ ಕರೀತಾರೆ, ಅವ್ರಿಗೂ ಇಷ್ಟ ಆದಾಗ ಬೇಬಿ ಅಂತ ಕರೀತಾರೆ. ಸೊ ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಬಾಂಡಿಂಗ್ ಇರಬೇಕು, ಅದು ನಮ್ಮಲ್ಲಿ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ತುಂಬ ಚೆನ್ನಾಗಿರ್ತೀವಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ಹಸ್ಬೆಂಡು ಲಾಗ್ಸಲ್ಲಿ ಬರ್ತಾರೆ, ಸ್ವಲ್ಪ ಬ್ಯುಸಿ ಇರ್ತಾರೆ, ಆ ಆ ಟೈಮಲ್ಲಿ ಬರೋಕ್ಕಾಗಲ್ಲ. ಬಟ್ ಖಂಡಿತ ನನ್ನ ಲಾಗ್ಸಲ್ಲಿ ಅವ್ರನ್ನ ನಾನು ನಿಮ್ಗೆ ಪರಿಚಯ ಎಲ್ಲ ಮಾಡಿಸ್ತೀನಿ. ಸೊ ಆಮೇಲೆ ನನಗೆ ಚಿಕ್ಕ ಪುಟ್ಟ ಹೆಣ್ಣು ಮಗು ಇದೆ, ಮುದ್ದಾದ ಮಗು ಇದೆ. ಸೊ ನನ್ನ ಪಾಪು ಹೇಗಿದೆ ಏನು ಅಂತೆಲ್ಲ ನಾನು ಶೇರ್ ಮಾಡ್ಕೊತೀನಿ ನಿಮಗೆ. ತುಂಬ ಚೂಟಿ ಇದ್ದಾಳೆ, ತುಂಬ ತಲೆ ಹರಟೆ, ಹೇಳಿದ ಮಾತು ಕೇಳಲ್ಲ, ಹಠ, ಬಟ್ ಮುದ್ದು ಹುಡುಗಿ, ತುಂಬ ಇನ್ನೋಸೆಂಟ್ ನನ್ನ ಮಗಳು. ಸೊ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಸೊ ನಾನಿಲ್ಲಿ ವಾಕಿಂಗ್ ಮಾಡ್ಕೊತ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ that ನಂಗೆ ವಾಕಿಂಗು ಆಗುತ್ತೆ, ನಿಮ್ಮ ಜೊತೆ ಮಾತಾಡ್ದಂಗೂ ಆಗುತ್ತೆ, ಟೈಮ್ನ ಒಂದು ಸ್ವಲ್ಪ ಉಳಿಸ್ದಂಗೂ ಆಗುತ್ತೆ. ಸೊ ಸಮಯ ಅನ್ನೋದು ತುಂಬ ಅಮೂಲ್ಯವಾದಂತಹ ವಸ್ತು ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಯಾಕಂತಂದರೆ ಇವತ್ತೋಗಿ ಇವತ್ತು ಇವತ್ತು ಟೈಮ್ ಕಳೀತಲ್ಲ, ಮತ್ತೆ ಸಿಗೋದೇ ಇಲ್ಲ. ಸೊ ತುಂಬಾ ತುಂಬ ಮುಖ್ಯ, ಅಮೂಲ್ಯವಾದಂತಹ ದೇವ್ರು ನಮ್ಗೆ ಕೊಟ್ಟಿರೋಂತಹ ಗಿಫ್ಟು ಈ ಸಮಯ ಅನ್ನೋದು. ಸೊ ಆದಷ್ಟು ನಮ್ಗೆ ಹೇಗೆ ಬೇಕೋ ಹಾಗೆ ನಾವು ಉಳಿಸ್ಕೊಬೇಕು, ಬೆಳೆಸ್ಕೊಬೇಕು. ಒಮ್ಮೊಮ್ಮೆ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾತಾಡ್ತೀನಿ. ಸೊ ಅದು ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು, ಸೊ ಸಾರಿ, ಯಾರು ಏನು ಅಂದ್ಕೊಬೇಡಿ. ಸೊ ನಾನು ಇರೋದೇ ಹೀಗೆ, ನಾನು ಮಾತಾಡೋದೇ ಹೀಗೆ. ಸೊ ನೀವು ಅಂದ್ಕೊಳ್ತೀನಿ, ನೀವು ನನ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ, ಸಾರಿ ಅಕ್ಸೆಪ್ಟ್ ಮಾಡ್ತೀರಾ ಅಂತ. ಸೊ ಇಂಗ್ಲೀಷ್ ವರ್ಡ್ಸು ಕೂಡ ಅಷ್ಟೇ, ಜಾಸ್ತಿ ಯಾರ ಹತ್ರನೂ ಮಾತಾಡ್ದಿರ ಇರೋದ್ರಿಂದ ಇಂಗ್ಲೀಷ್ ಅಷ್ಟಾಗಿ ಗೊತ್ತಿಲ್ಲ. ಮೊದಲು ಚೆನ್ನಾಗಿ ನಾನು ಕಾಲೇಜ್ಗೆ ಹೋಗ್ತಾ ಇದ್ನಲ್ಲ, ಆವಾಗ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಇಂಗ್ಲೀಷ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಯಾಕಂದರೆ ಯಾರ ಹತ್ರನೂ ಮಾತಾಡ್ದಿರ ಇರೋದಕ್ಕೆ. ಸೊ ಇನ್ಮೇಲೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ, ನಿಮ್ಮ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಆಗ ಇಂಗ್ಲೀಷು ಕೂಡ ಬಂದುಬಿಡುತ್ತೆ. ಸೊ ಯಾವುದು ನಾವು ಅಂದ್ಕೊಳ್ಳೋದು ಅಂದ್ಕೊಳ್ಳೋಷ್ಟು ಕಷ್ಟ ಯಾವುದೂ ಇರಲ್ಲ, ನಾವು ಸುಲಭವಾಗಿ ಮಾಡ್ಕೊಬೇಕು ಪ್ರತಿಯೊಂದೂ ಅಷ್ಟೇ. ಸೊ ಅದಾದಮೇಲೆ ನಮ್ಮ ಮನೇಲಿ ನಾನು, ನನ್ನ ಹಸ್ಬೆಂಡು, ನನ್ನ ಮಗು, ಹಾಗೆ ನನ್ನ ತಂದೆ ತಾಯಿ, ಸೊ ಇಷ್ಟು ಜನ ಇರ್ತೀವಿ. ಸೊ ಇಷ್ಟು ನಮ್ಮ ಬಗ್ಗೆ ಹೇಳ್ಬೇಕಂತಂದರೆ. ಸೊ ನನ್ನ ಲಾಗ್ಸ್ ನೋಡ್ತಾ ಇರಿ, ಪ್ರತಿಯೊಂದು ಗೊತ್ತಾಗುತ್ತೆ. ಇನ್ನು ನನ್ನ ಚಾನಲಲ್ಲಿ ಏನಿರುತ್ತೆ ಅಂತಂದರೆ, ಸೊ ಸ್ವಲ್ಪ ಎಂಟರ್ಟೈನ್ಮೆಂಟು ಇರುತ್ತೆ, ಸ್ವಲ್ಪ ಇನ್ಫಾರ್ಮೇಷನ್ ಯೂಸ್ಫುಲ್ ವೀಡಿಯೋಸು ಇರುತ್ತೆ, ಡೈಲಿ ಲಾಗ್ಸ್ ಇರುತ್ತೆ, ನನ್ನ ಡೈಲಿ ರೊಟೀನ್ಸ್ ಇರುತ್ತೆ. ನಾವೆಲ್ಲಾದರೂ ಹೋದಾಗ ಟ್ರಾವೆಲ್ ಲಾಗ್ಸು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಟ್ರಾವೆಲ್ ಲಾಗ್ಸು ಇರುತ್ತೆ, and beauty tips, healthy tips ಇವೆಲ್ಲ ಕೂಡ ಇರುತ್ತೆ. ಸೊ ಇದನ್ನೆಲ್ಲ ಕೂಡ ಶೇರ್ ಮಾಡ್ಕೊತೀನಿ. ಸೊ ಮನೇಲಿ ತುಂಬ ಕೆಲಸಗಳು ಇರುತ್ತಲ್ಲ, ದಿನ ನಾನು ಮಾಡೋಂಥ ಕೆಲಸ, ಸೊ ಕ್ಲೀನಿಂಗು ಅವೆಲ್ಲ ಏನೇನಿರುತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಆದಷ್ಟು ನಾನು ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ, ಸೊ ನಾನು ಹೇಗೆ ಮನೇಲಿ ಪೂಜೆ ಮಾಡ್ತೀನಿ, ಹೇಗೆ ಅಡುಗೆ ಮಾಡ್ತೀನಿ, ಹೇಗೆ ಮನೆ ಕೆಲಸ ನನ್ನ ದಿನನಿತ್ಯ ಹೇಗಿರುತ್ತೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅದೇ ಜಾಸ್ತಿ ಇರುತ್ತೆ ನನ್ನ ಲಾಗ್ಸಲ್ಲಿ. ಅದಾದಮೇಲೆ ಸ್ವಲ್ಪ ಮೋಟಿವೇಶನ್, ನನಗೆ ನಾನು ನನಗೆ ನಾನು ಮೋಟಿವೇಶನ್ ಮಾಡ್ಕೊತೀನಿ. ಸೊ ಇನ್ನೊಬ್ರಿಗೂ ಮೋಟಿವೇಶನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಸ್ವಲ್ಪ ಮೋಟಿವೇಶನ್ ವೀಡಿಯೋಸು ಕೂಡ ಬರುತ್ತೆ. ಸೊ ಎಲ್ಲ ಮಿಕ್ಸೆಡ್ ಆಲ್ ಇನ್ ಒನ್ ಅಂತ ಹೇಳ್ಬೋದು ನನ್ನ ಚಾನಲಲ್ಲಿ. ಸೊ ಅದಕ್ಕೆ ಹೇಳ್ತಾ ಇರೋದು ಸಬ್ಸ್ಕ್ರೈಬ್ ಆಗಿ ಅಂತ ಅಂದ್ಬಿಟ್ಟು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆಗುತ್ತೆ ನಿಮಗೆ. ಸೊ ಸೊ ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿವರೆಗೂ ಏನಾದರೂ ನೋಡಿದರೆ ಹೊಸ ಚಾನಲ್ ಅಂತ ದಯವಿಟ್ಟು ಹಾಗೆ ಹೋಗಬೇಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿರುತ್ತೆ ಅನಿಸುತ್ತೆ ನಿಮಗೆ. ದಯವಿಟ್ಟು ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಸೊ ನಾನು ಹೇಗೆ ಏನು ಅಂತೆಲ್ಲ ಇನ್ನೂ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಸಬ್ಸ್ಕ್ರೈಬ್ ಆಗಿ ನನ್ನ ಫಾಲೋ ಆಗೋದ್ರಿಂದ. ಸೊ ಅದಕ್ಕೆ ಫಾಲೋ ಆಗಿ ಅಂತ ಹೇಳ್ತಿರೋದು. ಸೊ ಇವತ್ತು ಮನೇಲಿ ಏನೆಲ್ಲ ಒಂದು ಸ್ವಲ್ಪ ಕೆಲಸ ಮಾಡಿದೆ ಅನ್ನೋದನ್ನೆಲ್ಲ ನಾನು ಮುಂದಿನ ಲಾಗ್ಸಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದೊಂದು ಚೂರು ಇಂಟ್ರಡಕ್ಷನ್ ಲಾಗ್ ಆಗಿರೋ ವಿಡಿಯೋ ಆಗಿರೋದ್ರಿಂದ ಜಸ್ಟ್ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಮಾರ್ನಿಂಗು ನಾನು ಏನು ಟಿಫನ್ ಮಾಡಿದೆ ಅದನ್ನು ರೆಸಿಪಿ ಒಂದು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
ಫ್ರೆಂಡ್ಸ್, ಇದು ನಮ್ಮ ಮನೇಲಿರುವಂಥ ಪುಟ್ಟ ಗಿಡ, ಕನಕಾಂಬ್ರಿ ಗಿಡ. ಹಾಗೆ ಇದು ನಮ್ಮ ಮನೇಲಿರುವಂತಹ ತುಳಸಿ ಗಿಡ ಫ್ರೆಂಡ್ಸ್. ಇದಕ್ಕೆ ನಾವು ದಿನ ಪೂಜೆ ಮಾಡ್ತೀವಿ. ಫ್ರೆಂಡ್ಸ್, ಇವತ್ತು ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ. ಇದಕ್ಕೆ ಈರುಳ್ಳಿ, ಆಲೂಗಡ್ಡೆ, ಟೊಮೊಟೊ, ಹಾಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಹಸಿ ಬಟಾಣಿನೂ ಕೂಡ ತೊಗೊಂಡಿದ್ದೀನಿ. ಇದು ಗೊತ್ತಲ್ವಾ, ಸೋಯಾ ಅಂತಾರೆ ಇದನ್ನು. ಸೊ ಇದನ್ನು ಕೂಡ ನಾನು ಬಿಸಿನೀರಲ್ಲಿ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಪ್ಯಾನ್ ತೊಗೊಳ್ಳಿ, ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಹಾಕಿ ಸಾಸಿವೆ ಕೂಡ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಅಂದಮೇಲೆ ನಾನು ಇವಾಗ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಸೊ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಬೇಕು. ಆದರೆ ನಾವು ಅದನ್ನು ಸೀದಿಸ್ಬಾರ್ದು. ಈ ಟೈಮಲ್ಲಿ ನಾವು ಸ್ವಲ್ಪ ಫ್ಲೇಮ್ನ ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೆ, ಅಂದರೆ ಮೀಡಿಯಮಲ್ಲಿ ಇಟ್ಕೊಂಡ್ರೆ ಏನು ಸೀದೋಗ್ದಿರ ಆಗುತ್ತೆ. ಸೊ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ಮೇಲೆ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಕೂಡ ನಾನು ಇಲ್ಲಿ ಕ್ಲೀನಾಗಿ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೆ, ಅದು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಅರಿಶಿನ. ಸೊ ಅರಿಶಿನ ತುಂಬಾ ಮುಖ್ಯ, ಯಾಕಂದರೆ ನಾವು ಮಾಡುವಂಥ ಅಡುಗೆಯಲ್ಲಿ ಒಳ್ಳೆಯ ಕಲರು, ಆರೋಗ್ಯಕ್ಕೆ ಒಳ್ಳೆಯದು ಅರಿಶಿನ, ಆ್ಯಂಟಿಬಯೋಟಿಕ್ ಎಲ್ಲ ಇರುತ್ತಲ್ವ, ಸೊ ಅದಕ್ಕೆ ತುಂಬಾ ಮುಖ್ಯ ಅರಿಶಿನ. ಈಗ ಈರುಳ್ಳಿ, ಸೊ ಒಂದು ಈರುಳ್ಳಿನ ನಾನು ಹಚ್ಚಿಟ್ಕೊಂಡಿದ್ದೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಶೇರ್ ಮಾ ಸಾರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಈಗ ನೋಡಿ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆಲೂಗಡ್ಡೆನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಬಾತ್ಗೆ ಆಲೂಗಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ನಾನು ಸೋಯಾ ರೆಡಿ ಮಾಡ್ಕೊಂಡಿದ್ನಲ್ಲ, ಸೊ ಅದರಲ್ಲಿರೋ ನೀರಿನ ಅಂಶ ಎಲ್ಲ ತೆಗೆದು ಚೆನ್ನಾಗಿ ಹಿಂಡಿ ಇವಾಗ ಸೋಯಾ ಕೂಡ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಧನಿಯಾ ಪೌಡರ್ ಇತ್ತು, ಧನಿಯಾ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ತುಂಬ ಟೇಸ್ಟ್ ಇರುತ್ತೆ ಧನಿಯಾ ಪೌಡರ್ ಹಾಕಿದ್ರೆ. ನನ್ನ ಹತ್ರ ಟೊಮೊಟೊ ಬಾತ್ ಪೌಡ್ರ್ ಇತ್ತು, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ವೇಳೆ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಕೂಡ ನೀವು ಮಾಡ್ಕೊಬೋದು. ಇದಾದಮೇಲೆ ಗರಂ ಮಸಾಲ. ಸೊ ಟೊಮೊಟೊ ಬಾತ್ ಪೌಡ್ರ್ ಇಲ್ಲ ಅಂತಂದರೆ ಅದನ್ನ ಸ್ಕಿಪ್ ಮಾಡ್ಬೋದು, ಅದೇನೋ ಅವಶ್ಯಕತೆ ಇಲ್ಲ. ನಾನು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ಬಟಾಣಿ ಬಟಾಣಿ ಹಾಕಬೇಕು, ಇನ್ನೂ ಮುಂಚೆನೇ ಹಾಕಬೇಕಿತ್ತು, ನಾನು ಒಂದು ಸ್ವಲ್ಪ ಮರ್ತೋಗಿದ್ದೆ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಸೊ ಬಟಾಣಿ ಹಸಿ ಬಟಾಣಿನೇ ಅಲ್ವಾ, ಪರವಾಗಿಲ್ಲ, ಚೆನ್ನಾಗಿ ಬೆಂದುಬಿಡುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಅಕ್ಕಿ ಅಕ್ಕಿನೆಲ್ಲ ತೊಳೆದಿಟ್ಕೊಂಡಿದ್ದೆ, ಸೊ ಅಕ್ಕಿನೂ ಕೂಡ ಹಾಕ್ಕೊತಾ ಇದ್ದೀನಿ.
ಸೊ ಈ ಥರ ತುಂಬ ಜನ ನೀರು ಹಾಕಿದ್ಮೇಲೆ ಅಕ್ಕಿ ಹಾಕ್ತಾರೆ. ಆ ಥರ ಹಾಕಿದ್ರೆ ಚೆನ್ನಾಗಿರೋ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಯಾಕಂತಂದರೆ ಮಸಾಲೆ ಎಲ್ಲ ಅಕ್ಕಿಗೂ ಅಂಟ್ಕೊಬೇಕು. ಸೊ ಅದಕ್ಕೆ ಫಸ್ಟು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅದಾದಮೇಲೆ ನೀರು ಹಾಕ್ಕೊಬೇಕು. ಸೊ ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಕೂಡ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಟೊಮೊಟೊ ಬಾತ್ ಮಾಡ್ಬೋದು. ಟೇಸ್ಟ್ ಮಾತ್ರ ಬೊಂಬಾಟಾಗಿ ಬರುತ್ತೆ. ಸೊ ನಾನು ಮಾಡೋ ಅಡುಗೆ ತುಂಬಾ ಇಷ್ಟ ಮನೇಲಿ. ಸೊ ಈ ಟೊಮೊಟೊ ಬಾತ್ ನನ್ನ ಹಸ್ಬೆಂಡು ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ವಿಷಿಲ್ ಕುಕ್ಸ್ ಆಯಿತು, ಮೂರು ವಿಷಿಲು. ಇವಾಗ ಓಪನ್ ಮಾಡಿದ್ದೀನಿ ನೋಡಿ, ಟೊಮೊಟೊ ಬಾತ್ ರೆಡಿಯಾಗಿದೆ. ಬಿಸಿ ಬಿಸಿ ಟೇಸ್ಟಿ ಟೊಮೊಟೊ ಬಾತ್ ಹೇಗೆ ರೆಡಿಯಾಗಿದೆ ಅಂತ ತೋರಿಸ್ತೀನಿ. ಸೋಯಾ ಅಂದರೆ ನನಗೂ ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ. ಸೊ ನನಗೆ ಇದು ತುಂಬಾ favourite, tomato bath with soya ಅನ್ನೋದು ತುಂಬಾ ನನ್ನ ಫೇವ್ರೆಟ್ ರೆಸಿಪಿ ಅಂತ ಹೇಳ್ಬೋದು. ಸೊ ಈ ರೆಸಿಪಿ ಹೇಗಿದೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯಿತಾ ಏನು ಅಂತ ಕಮೆಂಟ್ ಮಾಡಿ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ನಾನು ಒಂದು ಸ್ವಲ್ಪ ಈ ಬೋಟಿ ಅವೆಲ್ಲ ಕರ್ಕೊಂಡಿದ್ದೀನಿ, ಪಾಪಗೂ ಕೊಟ್ಟು ನಾನು ಕೂಡ ತಿಂತಾಯಿದ್ದೀನಿ.
ಏ ಫ್ರೆಂಡ್ಸ್, ನೋಡ್ಕೊಂಬಂದ್ರ ನನ್ನ ಡೈಲಿ ಲಾಗ್ಸ್, ನನ್ನ ರೆಸಿಪಿ. ಸೊ ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತಾ ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ಫಸ್ಟ್ ಡೇ ಲಾಗ್, ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಲಾಗ್ ಅಂತಲೇ ಹೇಳ್ಬೋದು. ಸೊ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅಂತಲೇ ಭಾವಿಸ್ತೀನಿ. ನಾನು ಇನ್ನೂ ಮುಂದಿನ ಲಾಗ್ಸಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಒಳ್ಳೊಳ್ಳೆ ವೀಡಿಯೋ ಮಾಡಿಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ದಯವಿಟ್ಟು ನನ್ನನ್ನು ನಿಮ್ಮ ಅಕ್ಕ ಆಗೋ ತಂಗಿ ಆಗೋ ಸ್ವೀಕರಿಸಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ friends. Thanks for watching. Bye everyone.